ವಿದ್ಯಾರ್ಥಿ ಸಂಘಟನೆಗಳಿಗೆ ಕಿವಿ ಮಾತೊಂದನ್ನ ಹೇಳ್ತೀನಿ, ಮುಂದೊಂದು ದಿನ ನಾನು ಏನೋ ಆಗ್ತೀನಿ ಅನ್ನೋ ಆಶಾಭಾವನೆ ಇಟ್ಕೊಂಡು ನಿಮ್ಮ ಸಂಘಟನೆಗಳಿಗೆ ಕೆಲಸ ಮಾಡಬೇಡಿ ಎಂದು ನೈಋತ್ಯ ಪದವೀಧರ ಕ್ಷೇತ್ರದ ಬಂಡಾಯ ಅಭ್ಯರ್ಥಿ ಎಸ್ಪಿ ದಿನೇಶ್ ಹೇಳಿದರು. ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಎಲ್ಲ ಪಕ್ಷಗಳಲ್ಲಿ ಬೆಳೆದು ನಿಂತ ಮೇಲೆ ಬುಡ ಕಟ್ ಮಾಡಿ ಬೇರೆಯವರಿಗೆ ಅವಕಾಶ ಕೊಡ್ತಾರೆ ಅಂತ ಕಿವಿ ಮಾತು ಹೇಳಿದರು.
ಆಗಿದ್ದೆ ನಾನು ಭಾವಿಸ್ತೇನೆ. ವಿಶೇಷವಾಗಿ ಸಹಕಾರ ಸಂಘ, ನೀವು ಕೂಡ ಅದರಲ್ಲಿ ಗೌರವಾನ್ವಿತ ಸದಸ್ಯರಾಗಿದ್ದೀರಿ. ಸಂಘದ ಗೌರವಾನ್ವಿತ ಸದಸ್ಯರುಗಳು ಬಹಳಷ್ಟು ಜನ ನನ್ನ ಕೈ ಹಿಡಿತಾರೆ ಅನ್ನತಕ್ಕಂಥ ನನ್ನ ಭರವಸೆ ನನಗಿದೆ. ಒಂದು ಎಚ್ಚರಿಕೆ, ಹಾಂ
ಸರ್, ನಿಮ್ಮ ಪಕ್ಷದ ಅಭ್ಯರ್ಥಿ ನಿಮ್ಮ ಪಕ್ಷದ ಅಭ್ಯರ್ಥಿ ಬಗ್ಗೆ, ನಿಮ್ಮ ಪಕ್ಷದಲ್ಲಿ ಹೆಂಗಿದೆ?
ಯಾವುದು
ನಿಮ್ಮ ಪಕ್ಷದ ಅಭ್ಯರ್ಥಿ ಬಗ್ಗೆ
ನೀವೆಲ್ಲ ವಿಶ್ಲೇಷಣೆ ಮಾಡಿ ಹೇಳಬೇಕು. ಒಂದು ಈ ಸಂದರ್ಭದಲ್ಲಿ ನಮ್ಮ ವಿದ್ಯಾರ್ಥಿ ಸಂಘಟನೆಯ ಇವತ್ತೇನಿದ್ದಾರೆ, ಅದು ನಮ್ಮ ಎನ್ ಎಸ್ ಯು ಇರ್ಬೋದು, ಎ ಬಿ ಪಿ ಇರ್ಬೋದು, ಈ ಥರದ ಹೋರಾಟದಲ್ಲಿ ಬರ್ತಕ್ಕಂಥ ಯುವ ಪೀಳಿಗೆಗೆ ಒಂದು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ಮುಂದೆ ನಾನೇನೋ ಆಗ್ತೀನಿ ಅನ್ನತಕ್ಕಂಥ ಆಶಾಭಾವನೆಯನ್ನಂತೂ ಇಟ್ಕೊಂಡು ನೀವು ನಿಮ್ಮ ನಿಮ್ಮ ಸಂಘಟನೆಗಳಲ್ಲಿ ಕೆಲಸ ಮಾಡಬೇಡಿ. ಕಾರಣ, ಎಲ್ಲ ಪಕ್ಷಗಳಲ್ಲಿ ಬೆಳೆದು ಬಂದು ನಿಂತ ಮೇಲೆ ಬುಡಕಟ್ಟು ಮಾಡಿ ಯಾರು ಬೆಳೆಸಿರ್ತಾರೋ ಅಂಥವ್ರನ್ನ ಹೊರಗಾಕಿ ಬೇರೆಯವರಿಗೆ ಅವಕಾಶ ಕೊಡ್ತಾರೆ ಅನ್ನತಕ್ಕಂಥದ್ದನ್ನು ಎಚ್ಚರಿಕೆಯಿಂದ ಯುವ ಪೀಳಿಗೆಗೆ, ವಿಶೇಷವಾಗಿ ಅದು ಎ ಬಿ ಪಿ ಇರ್ಬೋದು, ಎನ್ ಎಸ್ ಯು ಇರ್ಬೋದು, ಇತರ ವಿದ್ಯಾರ್ಥಿ ಸಂಘಟನೆಗಳಿರ್ಬೋದು, ನಾನು ಮುಂದೆ ಈ ಥರದ ಒಬ್ಬ ನಾಯಕನಾಗ್ತೀನಿ ಅನ್ನೋ ಆಶಾಭಾವನೆಯನ್ನು ಇಟ್ಕೊಂಡು ನೀವು ಬೆಳಿಬೇಡಿ ಅಂತ. ಕಾರಣ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಬಹುಶಃ ನಮ್ಮೆಲ್ಲರ ಸಮಕಾಲೀನ ಧರಮ್ ಪ್ರಸಾದ್ ಅಂತ ಹೇಳಿ ಎ ಬಿ ವಿ ಪಿನಲ್ಲಿ ಬೆಳೆದು ಬಂದಂತಹ ವ್ಯಕ್ತಿ, ನಮ್ಮ bhadravathi ಸ್ನೇಹಿತ. ಈ ಈ ಬಾರಿ ಆತ ಕೂಡ ಒಂದು ಆಶಾಭಾವನೆಯನ್ನು ಇಟ್ಕೊಂಡು ಟಿಕೆಟಿಗೆ ಆಕಾಂಕ್ಷಿಯಾಗಿದ್ದ. ಸನ್ಮಾನ್ಯ ದತ್ತಾತ್ರೇಯವರಿರ್ಬೋದು, ಹಿರಿಯ ಬಿ ಜೆ ಪಿ ಮುಖಂಡ ನಮ್ಮ ಗಿರೀಶ್ ಪಟೇಲ್ ಅವರಿರ್ಬೋದು. ಬಹುಶಃ ಆ ಹಿರಿತನಕ್ಕೆ ಬೆಲೆ ಇಲ್ಲ, ಗ್ರಾಸ್ ರೂಟ್ ಲೆವೆಲಿಂದ ಬಂದಂಥವರಿಗೆ ಯಾವುದೇ ಗೌರವ ಇಲ್ಲ ಅಂದರೆ ಅದು ಯಾವುದೇ ಪಕ್ಷದಲ್ಲಿರ್ಬೋದು. ನಮಗೂ ಧ್ವನಿ ಇದೆ, ಅವಕಾಶ ಸಿಕ್ಕರೆ ಯಾವುದೇ ಪಕ್ಷವನ್ನು ಬಿಡದೆ ಒಂದೇ ಪಕ್ಷದಲ್ಲಿ ಇಟ್ಕೊಂಡು ಅವರ ಆ ಪಕ್ಷಕ್ಕೆ ಗಟ್ಟಿ ಧ್ವನಿಯಾಗಿ ನಾವು ನಿಲ್ಲುವಂಥ ಎಲ್ಲ ಶಕ್ತಿ ನಮ್ಮ ಹತ್ರ ಇದೆ. ಪದವೀಧರರ ಕ್ಷೇತ್ರದಲ್ಲಿ ರಾಜೀನಾಮೆ ಕೊಡಬೇಕು ಅಂತೇಳಿ, ಪದವೀಧರರ ಕ್ಷೇತ್ರದಲ್ಲಿ ರಾಜೀನಾಮೆ ಕೊಡಬೇಕು ಅಂತೇಳಿ ಯಾವ ಪದವೀಧರರು ಅವರ ಮನೆ ಬಾಗಿಲಿಗೆ ಹೋಗಿ ದುಂಬಾಲು ಬಿದ್ದು ಕೇಳಿರಲಿಲ್ಲ.
ಅವರಿಗೆ ಸ್ವಲ್ಪ ಅನುಭವ ಜಾಸ್ತಿ ಇರುತ್ತೆ.
ರಾಜೀನಾಮೆ ಕೊಟ್ಟಿದ್ದ್ಯಾಕೆ?